ಗಣಿ ಮತ್ತು ಭೂ ವಿಜ್ಞಾನ ಇಲಾಖೆ ಅಧಿಕಾರಿಗಳಿಂದ ಟಿಪ್ಪರ್ ಲಾರಿಗಳ ಒಂದು ಪರ್ಮಿಟ್ ತಪಾಸಣೆಯನ್ನು ಮಾಡಿರುವಂಥದ್ದು ಚಿಕ್ಕಬಳ್ಳಾಪುರ ಜಿಲ್ಲೆಯ ತಮ್ಮ ನಾಯಕನಹಳ್ಳಿ ಗೇಟ್ ಬಳಿ ನಡೆದಿರುವಂತದ್ದು ಈ ಘಟನೆ ಇದ್ದಂತೆ ಅಲ್ಲಿದ್ದಂತಹ ಒಂದು ಲಾರಿ ಡ್ರೈವರ್ಗಳು ಏನಿದ್ದಾರೆ ತಪಾಸಣೆಗೆ ಬಂದಂತಹ ವೇಳೆಯಲ್ಲಿ ಅಲ್ಲೇ ವಾಹನಗಳನ್ನು ರಸ್ತೆಯಲ್ಲಿ ಬಿಟ್ಟು ಚಾಲಕರೆಲ್ಲರೂ ಕೂಡ ಪರಾರಿಯಾಗಿದ್ದಾರೆ ಈ ಬಗ್ಗೆ ಯಾವುದೇ ಕಾರಣಕ್ಕೂ ಕೂಡ ಈ ರೀತಿಯಾಗಿ ರಸ್ತೆಯಲ್ಲಿ ವಾಹನಗಳನ್ನು ಬಿಟ್ಟು ಹೋಗಬೇಡಿ ಪರ್ಮಿಟ್ ತೆಗೆದುಕೊಳ್ಳಿ ಅಂತ ಅಧಿಕಾರಿಗಳು ಹೇಳಿರುವಂತದ್ದು ಈ ರೀತಿ ರಸ್ತೆಯಲ್ಲಿ ವಾಹನಗಳನ್ನು ಬಿಟ್ಟು ಹೋದರೆ ಸಾರ್ವಜನಿಕರಿಗೆ ತೊಂದರೆ ಆಗುತ್ತೆ ಎಲ್ಲೆಂದರಲ್ಲಿ ವಾಹನಗಳನ್ನು ಬಿಟ್ಟು ಹೋದಲ್ಲಿ ಸೂಕ್ತ ಕಾನೂನು ಕ್ರಮವನ್ನು ತೆಗೆದುಕೊಳ್ಳಲಾಗುತ್ತೆ ನೀವು ಪರ್ಮಿಟ್ ಇದ್ದವರು ಕೂಡ ಕೆಲವರು ಚಾಲಕರು ಮಾಡ್ತಾರೆ ರಸ್ತೆಯಲ್ಲಿ ವಾಹನವನ್ನು ಬಿಟ್ಟು ಹೋಗಿಬಿಟ್ಟಿದ್ದಾರೆ ಈ ರೀತಿಯಾಗಿ ಯಾರು ಕೂಡ ಮಾಡಬಾರದು ಈ ರೀತಿ ಮಾಡೋದರಿಂದ ಅಪಘಾತಗಳು ಕೂಡ ಸಂಭವಿಸುವಂತಹ ಸಾಧ್ಯತೆ ಇರುತ್ತೆ ದಯವಿಟ್ಟು ಯಾರು ಕೂಡ ಈ ರೀತಿಯಾಗಿ ರಸ್ತೆಯ ಪಕ್ಕದಲ್ಲಿ ಅಥವಾ ರಸ್ತೆಯ ಮಧ್ಯದಲ್ಲಿ ವಾಹನಗಳನ್ನು ಬಿಟ್ಟು ಓಡಿ ಹೋಗುವಂತಹ ಕೆಲಸವನ್ನು ಮಾಡಬೇಡಿ ಟಿಪ್ಪರ್ ಲಾರಿ ಮಾಲೀಕರು ಹಾಗೂ ಚಾಲಕರಿಂದ ಎಲ್ಲರೂ ಕೂಡ ಕಾನೂನನ್ನ ಪಾಲನೆ ಮಾಡಬೇಕು ಅಂತ ಹೇಳಿ ಗಣಿ ಮತ್ತು ಭೂ ವಿಜ್ಞಾನ ಇಲಾಖೆಯ ಉಪನಿರ್ದೇಶಕಿಯಾಗಿರುವಂತಹ ಪದ್ಮಜ ಹೇಳಿಕೆ ನೀಡಿದ್ದಾರೆ ಈಗ ನಾವು ಪರ್ಮಿಟ್ ಇದೆಯೋ ಇಲ್ವೋ ಅಂತ ಅಂದ್ಬಿಟ್ಟು ಯಾವಾಗ್ಲೂ ಚೆಕ್ ಮಾಡ್ತಾ ಇರ್ತೀವಿ ನಮ್ಮ ಜಿಯಾಲಜಿಸ್ಟ್ಗಳಿದ್ದಾರೆ ನಾಲ್ಕು ಜನ ಅವರೆಲ್ಲ ಚೆಕ್ ಮಾಡ್ತಿರ್ತಾರೆ ನಾನು ಚೆಕ್ ಮಾಡ್ತಿರ್ತೀನಿ ಹೈವೇಲಾಗಲಿ ಅಥವಾ ಕ್ರಷರ್ ಹತ್ರ ಬರೋ ಅಂತ ಲಾರಿಗಳೆಲ್ಲ ವಿತೌಟ್ ಏನ್ ಪರ್ಮಿಟ್ ಇರೋಲ್ವೋ ಅವ್ರಿಗೆಲ್ಲ ಪೆನಾಲ್ಟಿನೂ ಕಟ್ಸ್ತಾ ಇದೀವಿ ಈ ತರ ನಾ ಹೋದಾಗ್ಲೂ ಹಂಗೆ ಮಾಡಿದ್ದಾರೆ ಹಂಗಾಗಿ ನಾವು ಗಾಡಿನೂ ಬಿಟ್ಟಿಲ್ಲ ಯಾರಿದ್ರು ಸ್ಟ್ಯಾಪ್ನ ನಿಲ್ಸ್ ಬಂದು ಅವ್ರು ಬರೋವರೆಗೂ ಇದ್ದು ಆಮೇಲೆ ಪೆನಾಲ್ಟಿ ಕಟ್ಸು ಬಿಟ್ಟಿದೀನಿ ಈ ತರ ಎಲ್ಲ ಸುಮ್ಮನೆ ಪ ಪರ್ಮಿಟ್ ಇಲ್ಲ ಅಂದ್ರೆ ಅಟ್ ಗಾಡಿನಾದ್ರು ಸೈಡ್ಗೆ ಸೈಡ್ ಹಾಕ್ಬೇಕು ಪಬ್ಲಿಕ್ಸ್ಗಳಿಗೂ ತುಂಬಾ ತೊಂದರೆ ಆಗುತ್ತೆ ಈಗ ಗಾಡಿ ಹೋಗ್ತಾ ಇರತ್ತೆ ಮದ್ಯದ ರಸ್ತೆಯಲ್ಲಿ ಹುಡ್ ನಿಲ್ಸ್ಬಿಟ್ರು ಹಿಂದ್ಗಡೆಯಿಂದ ವೆಹಿಕಲ್ ಬರ್ತವೆ ಈಗ ಮೊನ್ನೆನೂ ಒಂದು ಆಕ್ಸಿಡೆಂಟ್ ಆಯ್ತು ಅದನ್ನೆಲ್ಲರೂ ಲಾರಿ ಡ್ರೈವರ್ಗಳು ಏನಕ್ಕೆ ಈ ತರ ಮಾಡ್ತಿದ್ದಾರೆ ಅಂತ ಗೊತ್ತಿಲ್ಲ ಅಟ್ಲೀಸ್ಟ್ ಲಾರಿಗಳು ಸೈಡ್ಗಾರು ಹಾಕ್ಬಿಟ್ಟು ಅವರು ಇದ್ ಮಾಡಬೇಕಾಗತ್ತೆ ಪರ್ಮಿಟ್ ಇದೆಯೋ ಇಲ್ಲವೋ ಅಂತ ಅಂದ್ಬಿಟ್ಟು ಚೆಕ್ ಮಾಡಿದಾಗಾದರೂ ಅಟ್ಲೀಸ್ಟ್ ಪರ್ಮಿಟ್ ಅರು ತೋರಿಸ್ಬೇಕು ಕೆಲವೊಂದು ಗಾಡಿಗಳಲ್ಲಿ ಏನ್ ಮಾಡ್ತಾರೆ ಪರ್ಮಿಟು ಇರುತ್ತೆ ಏನಕ್ಕೆ ನಿಲ್ಸ್ಬಿಟ್ಟು ಎದುರ್ಕೊಂಡು ಓಡೋಗ್ತಾರೋ ಗೊತ್ತಿಲ್ಲ ಅಟ್ಲೀಸ್ಟ್ ಅವ್ರದಲ್ದೇ ಇದ್ರು ಗಾಡಿ ಅವ್ರು ಓನರರು ಹೇಳ್ ಕಳಿಸ್ಬೇಕು ಆ ಡ್ರೈವರ್ ಗಳಿಗೆಲ್ಲ ಆ ಓನರ್ ಗಳು ಹೇಳಲ್ಲ ಕರೆಕ್ಟ್ ಆಗಿ ಲಾರಿ ಮಾಲೀಕರುಗಳಿಗೂ ಹೇಳ್ತಾ ಇದ್ದೀನಿ ಲಾರಿ ಮಾಲೀಕರುಗಳು ಏನೇ ಇದ್ರು ಡ್ರೈವರ್ ಗಳಿಗೆ ನೀವು ಮಾಹಿತಿ ಕೊಡಿ ಪರ್ಮಿಟ್ ಇರೋದ್ನ ನೀಟಾಗೆ ನಮ್ ಸ್ಟಾಫ್ ಆಗ್ಲಿ ನಾನಾಗ್ಲಿ ನಮ್ ಜಿಯಲಿಸ್ಟ್ ಆಗಲಿ ಯಾರೇ ಚೆಕ್ ಮಾಡಿದ್ರು ಕರೆಕ್ಟ್ ಆಗಿ ತೋರ್ಸ್ಲಿ ಅವರು ತೋರಿಸ್ಬಿಟ್ಟು ಅವ್ರ ಮುಂದಕ್ಕೆ ಹೋಗ್ಬೇಕು ಇಲ್ಲ ಪರ್ಮಿಟ್ ಇಲ್ಲ ಅಂದ್ರೆ ಅಟ್ಲೀಸ್ಟ್ ಲೀಸ್ಟ್ ಸೈಡ್ ಗಾರು ಹೇಳಿ ಇದರಿಂದ ನಾವು ಚೆಕ್ ಮಾಡ್ತಿರ್ತೀವಿ ಹೈವೇಗಳಲ್ಲಿ ಬೇರೆ ಪಬ್ಲಿಕ್ ಅವ್ರಿಗೂ ತೊಂದರೆ ಆಗುತ್ತೆ ಇನ್ನೊಬ್ರಿಗೂ ತೊಂದರೆ ಆಗುತ್ತೆ ಹಂಗ ಮಾಡ್ದಂಗೆ ಅವ್ರಿಗೂ ಇನ್ಸ್ಟ್ರಕ್ಷನ್ ಕೊಡಬೇಕು ಅಂತ ಅಂದ್ಬಿಟ್ಟು ಎಲ್ಲಾರ್ಗು ಯಾವ ಓನರ್ ಇರ್ತಾರೋ ಲಾರಿ ಓನರ್ಗಳು ಅವ್ರಗಳಿಗೆಲ್ಲ ಹೇಳ್ತಾ ಇದ್ದೀವಿ ಇವತ್ತಿನ ದಿನ ಹಿಂಗಾಗಿದೆ ಅಲ್ಲಿ ನಮ್ಮ ಸ್ಟಾಫ್ ನಮ್ ಅವ್ರು ಪರ್ಮಿಟ್ ಇತ್ತೋ ಇಲ್ವೋ ಅಂತ ಗೊತ್ತಿಲ್ಲ ಆ ಲಾರಿ ನಿಲ್ಸ್ಬಿಟ್ಟು ಓಡೋಗಿದಾನೆ ಹಂಗಾಗಿ ಒಂದು ಸ್ಟಾಫ್ ಕರೆದು ಅಲ್ಲಿ ನಿಲ್ಲಿಸ್ಬಿಟ್ಟು ಮುಂದಕ್ಕೆ ಹೋಗಿದಾರ ಅವರು ಅದ್ರ ಏನಿದೆಯೋ ಅದ್ರ ಮೇಲೆ ಕ್ರಮ ವಹಿಸ್ತೀವಿ ಅಕಸ್ಮಾತ್ ಅವನ ಹತ್ರ ಪರ್ಮಿಟ್ ಇಲ್ಲ ಅಂತಂದ್ರೆ ಪೆನಾಲ್ಟಿ ಕಟ್ಲಿ ಪೆನಾಲ್ಟಿನೂ ಕಟ್ಟಕ್ ಆಗ್ಲಿಲ್ಲ ಅಂದ್ರೆ ಅದೇನಿದೆ ಕಾನೂನು ರೀತಿ ಅವ್ರ ಮೇಲೆ ಕೇಸ್ ಮಾಡಿ ಕ್ರಮ ವಹಿಸ್ತೀವಿ ನಮ್ಗೆ ಯಾವುದು ನಮ್ಗೆ ಯಾವುದು ಕಂಪ್ಲೇಂಟ್ಸ್ ಬಂದಿಲ್ಲ ಹಂಗೇನಾದ್ರೂ ಬಂದ್ರೆ ಕ್ಷಣ ಕ್ಷಣದ ಸುದ್ದಿಗಳಿಗಾಗಿ ಫ್ರೀಡಂ ಟಿವಿ ಸಬ್ಸ್ಕ್ರೈಬ್ ಮಾಡಿ ಲೈಕ್ ಮಾಡಿ ಹಾಗೂ ಫಾಲೋ ಮಾಡಿ ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ